ನಾನ್ ನಾ ಎಲ್ಲ ಬದಿ ಹೇಳ್ತಾ ಇರ್ತೆ ಅಂತಂದ್ರೆ, Kundapura Kannada ದಿನಾಚರಣೆ ಅಂತ ಬಪ್ಪು ತರ ಮಾಡ್ಕೊಂಡದ್ದು ನಮ್ಮ ಅನಿವಾರ್ಯತೆ.
ಎಸ್.
ಯಾಕೆಂದ್ರೆ ಇಪ್ಪರ್ ಪೂರ ಜನ ಮಕ್ಕಳನ್ನ ಬಾಂಬೆಗೋ, ಡೆಲ್ಲಿಗೋ, ಹೈದರಾಬಾದಿಗೋ, ಬೆಂಗಳೂರಿಗೋ, ಆ, ದುಬೈಗೋ ಕರ್ಕೊಂಡೋಗಿ ಯಾವ ಮಕ್ಕಳಿಗೂ ಮನಿ ಭಾಷೆ ಬತ್ತಿಲ್ಲ. ಅಂದ್ರೆ ಅವ್ರು ಅಜ್ಜಿ ಅಜ್ಜನೊಟ್ಟಿಗೆ ಬೆಳೆದ್ರೆ ಆ ಭಾಷೆ ಬತ್ತ.
ಅದು ಹೌದು.
ಅಜ್ಜಿ ಅಜ್ಜ ಊರಾಗ ಇಪ್ಪದ, ಇವ್ರು ಅಬ್ಬೆ ಮಕ್ಕಳೆಲ್ಲ ಬೇರೆ ಬದಿಗೆ ಇಪ್ಪದ. ಸೊ ಆ ಮಕ್ಕಳಿಗೆ ಆ ಭಾಷೆ ಕಲೂಕು ಸಾಧ್ಯತೆ ಇಲ್ಲ. ಅಂದ್ರೆ ಅವ್ರು ಕಲೀಕಂತ ಕೇಂದ್ರನು ಯಾರಿಗೂ ಬತ್ತಿಲ್ಲ ಅದು.
ನಿಜ. ಹೌದು.
ದಿನ ಹೆಂಗಾಗ್ಬಿಡತ್ತಂದ್ರೆ ಸಿಟಿಯಾಗ ಬೇರೆಯವ್ರೊಟ್ಟಿಗೆಲ್ಲ ಬೇರೆ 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 ಭಾಷೆ ಮಾತಾಡಿ. ಈಗ ಬೆಂಗಳೂರಾಗೆ ನಾನಿದ್ದೆ, ನಾನು ಎಲ್ಲರೊಟ್ಟಿಗೆ ಬೆಂಗಳೂರು ಭಾಷೆ ಮಾತಾಡ್ತೆ.
ಹಾ.
ಸೊ ಮಕ್ಕಳಿಗೆ ಎಂತ ಅಂತಂದ್ರೆ ಮನೆಗೆ ಹೋದಾಗಳಿಗೂ ನನ್ಗೆ ಅದೇ ಬೆಂಗಳೂರು ಭಾಷೆ ನಾನು ಮಾತಾಡ್ರು ಕೂಡಲೇ ಮಕ್ಕಳಿಗೆ ಯಾರು ಹೇಳಿಕೊಡ್ತಾರೆ ಹಂಗಾರೆ Kundapura Kannada?
ಹಾ, ಹ್ಮ್.
ಯಾರು ಹೇ- ಯಾರು ಹೇಳಿಕೊಡೋದಿಲ್ಲ.
ಯಾರು ಹೇಳಿಕೊಡುದಿಲ್ಲ, ನಾವು ಮನೆಗೆ ಕಲ್ತ್ಕಣಕದು. ಹೌದು.
ಹೌದು, ಯಾರು ಹೇಳಿಕೊಡೋದಿಲ್ಲ. ಸೊ ಈಗ ಎಂತ ಅಂದ್ರೆ ನಾನು ಹೇಳೋದು ಅಜ್ಜಿ ಅಜ್ಜ ಒಟ್ಟಿಗಿರ್ಕ, ಅಜ್ಜಿ ಅಜ್ಜ ಒಟ್ಟಿಗಿದ್ರ ಕೂಡಲೇ ಬೇಡ ಅಂದ್ರು ಅವ್ರು ಕುಂದಾಪುರ ಕನ್ನಡದಾಗೆ ಮಾತಾಡ್ಸ್ರು. ಇವತ್ತು ನನ್ನ ಎರಡೂವರೆ ವರ್ಷದ ಮಗ ಪಾಪ ಉಂಡಿ ಯಾಕೆ ಅಂತ,
ಹ್ಮ್ ಹ್ಮ್. <laughs> ವಾವ್.
ಪಾಪ ಶೂಟಿಂಗ್ ಹೋಗ್ತಾ ಇದ್ಯಾ ಅಂತ.
ನೋಡಿ.
ಅಂದ್ರೆ ಈ ಈ ಲ್ಯಾಂಗ್ವೇಜ್, ಈ ಭಾಷೆ ಬಪ್ಪದೆ ಅವರಿಗೆ ನನ್ಗೆ ನನ್ನ ಪ್ರಕಾರ ಅಜ್ಜಿ ಅಜ್ಜನಿಂದ. ಯಾಕಂದ್ರೆ ಗಂಡ ಹೆಂಡತಿಗೆ ಇಬ್ರಿಗೂ ಪುರ್ಸೊತ್ತಿರೋದಿಲ್ಲ. ಈಗ ನನ್ನ ಮನೆಗೆ ತಗೊಂಡ್ರು ನನ್ಗೆ ನನ್ನ ಹೆಂಡತಿಗೆ ಇಬ್ರಿಗೂ ನಮ್ದೇ ಆದ ಕೆಲ್ಸಗಳು. ನಾನು ಆಕ್ಟಿಂಗ್ ಶೂಟಿಂಗ್ ಅಂದೇಳಿ ಹೋತೆ, ಅವಳು ಶೂಟಿಂಗ್ ಆಕ್ಟಿಂಗ್ ಅಂದೇಳಿ ಹೋತಾಳ, ಯಾರಿಗೂ ಪುರ್ಸೊತ್ತಿರೋದಿಲ್ಲ. ಸೊ ಈ ಪುರ್ಸೊತ್ ಮಾಡ್ಕೊಂಡು ಮನೆಗೆ ಮಕ್ಕಳೊಟ್ಟಿಗೆ ಇಪ್ಪದೇ ಅಜ್ಜಿ ಅಜ್ಜ.
ಕರೆಕ್ಟ್.
ಸೊ ಅಜ್ಜಿ ಅಜ್ಜನೊಟ್ಟಿಗೆ ಇದ್ರೆ ಮಾತ್ರ Kundapura Kannada ಬಪ್ಪಕ್ಕೆ ಸಾಧ್ಯ. ಸೊ ಹಂಗಾಗಿ ಆ, ಎಲ್ಲರಿಗೂ ಎಲ್ಲರಿಗೂ ಅವತ್ತು ಹೇಳೋದಿದ್ದೇನೆ ನಾನು, ಇವತ್ತು ಹೇಳೋದಿದ್ದೇನೆ, ಮನೆಗೆ ಬಂದ್ರ ಮೇಲಾರು ಮಕ್ಕಳೊಟ್ಟಿಗೆ ಒಂಚೂರು Kundapura Kannada ಮಾತಾಡಿ.
ಹೌದು.
ಯಾಕಂದ್ರೆ ಹೆರ್ಗೋರೆ ಮಕ್ಕಳಿಗೆ ಇಂಗ್ಲೀಷ್ ಕಲ್ಸೋಕ್ಕೂ ಜನ ಇದ್ರು, ಹಿಂದಿ ಕಲ್ಸೋಕ್ಕೂ ಜನ ಇದ್ರು, ಅಥವಾ ತಮಿಳ್ ತೆಲುಗು ಫ್ರೆಂಡ್ಸ್ ಯಾರು ಸಿಕ್ಕರು ಅದನ್ನು ಕಲಿತ್ರು ಅವ್ರು. ಹಂಗೆ ಬೆಂಗಳೂರು ಕನ್ನಡನೂ ಕಲಿತ್ರು. ನೀವು ಬೇಡ ಅಂದ್ರೂ ಕಲಿತ್ರು, ಯಾಕಂದ್ರೆ ಹೊರಗಡೆ ಹೊರ ಅವ್ರಿಗೆ ಪ್ರಪಂಚದಾಗ ಇಪ್ಪದೇ ಅದು.
ಹೌದೌದು. ಕರೆಕ್ಟ್.
ಆದ್ರೆ ಮನೆಗೆ ಬಂದಾಗ ಅಟ್ಲೀಸ್ಟ್ ನಾವು Kundapura ಕನ್ನಡದಾಗ ಮಾತಾಡ್ಲ ಅಂದ್ರೆ ಮಕ್ಕಳಿಗೆ ನಮ್ದು Kundapura ಎಂಬುದೊಂದು ರೀಜನ್, ಅಲ್ಲೊಂದು ಭಾಷೆ ಇತ್ತು, ಅಲ್ಲೊಂದು ಸೊಗಡಿತ್ತು, ಕುಂದಗನ್ನಡ ಅಂದೇಳಿ ಒಂದಿತ್ತು.
ಇತ್ತ.
ಇದು ಇದು ಮೋಸ್ಟ್ಲಿ ಇನ್ನೊಂದ್ ಸ್ವಲ್ಪ ವರ್ಷಕ್ಕೆ ಅಳಿಸಿ ಹೊತ್ತಿತ್ತೇನೋ ಈ Kundapura ಕನ್ನಡ ದಿನಾಚರಣೆ ಬರ್ದಿರೆ ಅದು ಅಳಿಸಿ ಹೊತ್ತಿತ್ತೇನೋ.
ಹೌದು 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 ಹೌದು.
ಸೊ ಅದನ್ನೊಂದು ತಂದು ಒಳ್ಳೆ ಕೆಲಸ ಮಾಡಿರ.
ಹ್ಮ್.
ಅಂಡ್ ಅದನ್ನ ಬ- ನಾವು ಯಾಕೆ ಮಾಡ್ತ್ರು, ಹೆಂಗ್ ಮಾಡ್ತ್ರು, ಅದ್ದೂರಿಯಾಗಿ ಮಾಡ್ರ, ಎಲ್ಲರಿಗೂ ಉಂಬಕ್ ಹಾಕರ, ಎಂತಾರು ಒಳ್ಳೆ ಶೋ ಮಾಡ್ರ ಅಂದೇಳಿ ಕೇಂಬುದಕ್ಕಿಂತ ಹೆಚ್ಚಾಗಿ ಎಲ್ಲ ಒಟ್ಟಾತೈತ, ಒಟ್ಟಪ್ಕೊಂದು ವೇದಿಕೆ ಸಿಕ್ಕಿತ್ತ, ಅದನ್ನ ಮಜಾ ಮಾಡ್ಕ. ನಾನು ಹೇಳೋದೆಂತ ಗೊತ್ತಾ, ಸು ಸುಮಾರು ಸುಮಾರು ಕಡೆ ಎಲ್ಲರೂ ಹೇಳ್ತಾ ಇರ್ತಾರೆ ಕನ್ನಡನ ಉಳಿಸಿ ಬೆಳೆಸಿ ಅಂದೇಳಿ. ಕನ್ನಡನ ಉಳಿಸಿ ಬೆಳೆಸೋದು ಬೇಡ, ಬಳಸಿ ಸಾಕಂತ.
ಅಷ್ಟೇ.
ಯಾಕೆ ಅಂತ ಕೇಳ್ತೆ ಅಂದ್ರೆ, ಈಗ Kundapura Kannada ಅರುನು ನೀವು ಮನೆಗೆ ಮಾತಾಡ್ರು ಕೂಡ ಅದನ್ನ ಆಟೋಮೆಟಿಕಲಿ ಮಕ್ಕಳು ಹಿಡ್ಕಂತ್ರು.
ಕರೆಕ್ಟ್. ಹೌದು.
ಯಾವ್ದೋ ಒಂದು ಬ- ಸಣ್ಣ ಪದ ಅವಕ್ಕೆ ಕ್ಯಾಚಿ ಅನ್ಸಿ ಬಿಟ್ರೆ ಅವ್ರು ಅದನ್ನ ಮಾತಾಡೋಕ್ ಶುರು ಮಾಡಿ ಬಿಡ್ತಾರೆ. ಸೊ ಹಂಗೆ ನಾವು ಮಕ್ಕಳೊಟ್ಟಿಗೆ ಮಾತಾಡ್ತಾ ಇಕ್ಕಣಕಷ್ಟೇ. ಈಗ ನಾನ್ ನಾನೇ ಹುಟ್ಟಿ ಬೆಳೆದ್ ಪೂರ್ತಿ ಬೆಂಗಳೂರು.
ಹ್ಮ್ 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 ಹ್ಮ್.
ನಾನ್ ನನ್ನ ಇವತ್ತು ನಾನು Kundapura ಕನ್ನಡ ನಾನ್ ನಾನು ಇಷ್ಟ ನಾನು ನಾನು ಇಷ್ಟಪ Kundapura Kannada ಮಾತಾಡೋಕ್ ಕಾರಣನೇ ಅಮ್ಮ Kundapura Kannada ಬಿಟ್ಟು ಬೇರೆ ಎಂತ ಮಾತಾಡೋದಿಲ್ಲ.
ಆರು ನೀವು ಎಷ್ಟು ಲೈಕ್ ಮಾತಾಡ್ತೀರಿ <laughs> ಎಂತ ಮಾತಾಡೋದು?
ಹೌದು, ಪಪ್ಪನು ನೈಂಟಿ ಪರ್ಸೆಂಟ್ ಪಪ್ಪನು ಕುಂದಾಪುರ ಕನ್ನಡನೇ ಮಾತಾಡೋದು.
ಹ್ಮ್ ಹ್ಮ್ ಹ್ಮ್.
ಸೊ ಹಂಗಾಗಿ ನಾ ಕಲ್ತೆ, ನನ್ನಿಂದ ನನ್ನ ಮಕ್ಕಳು ಕಲಿಕೆ, ನನ್ನ ಮಕ್ಕಳಿಂದ ಅವ್ರ ಮಕ್ಕಳು ಕಲಿಕೆ ಅಷ್ಟೇ.
ಕರೆಕ್ಟ್. ಹೌದು. ಈಗ ನಾವು ಇದನ್ನ ಉಳಿಸಿ ಬೆಳೆಸ್ತೀವಿ ಅನ್ನೋದಕ್ಕಿಂತ ನಾವು ಬಳಸ್ಕ ಅಷ್ಟೇ.
ಅಷ್ಟು.
ಬಳಸ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮೂರಿನ ಆ, ಭಾಷೆ ಉಳಿತು. ಜೊತೆಗೆ ನಮ್ಮೂರಂತಲ್ಲ, ಈಗ ಈ ಕಾರ್ಯಕ್ರಮ ನೋಡೋರು ಯಾರೇ ಆಗಿರ್ಬೋದು, ಅವ್ರ ಊರಲ್ಲಿ ಅವ್ರವ್ರದೊಂದು ಭಾಷೆ ಅಂತ ಇತ್ತು.
ಹೌದೌದು, ಅವ್ರ ಊರಿನ.
ಆ ಭಾಷೆನ ನೀವು ಉಳಿಸ್ಕಣಿ.
ಹೌದು ಹೌದು.
ಸೊ ಉಳಿಸ್ಕಣಕಂತ ಹೇಳ್ರೆ ಅದನ್ನ ಬಳಸಿ ಅಷ್ಟೇ, ಅದು ಉಳೀತು ಅಲ್ವಾ?
ಪ್ರತಿ ಪ್ರತಿ ಮೂವತ್ತು ಕಿಲೋಮೀಟರ್ಗೆ ಒಂದು ಸ್ಲ್ಯಾಂಗ್ ಚೇಂಜ್ ಆತು ಕನ್ನಡದ್ದು.
ಹೌದು.
ಎಲ್ಲವೂ ಕನ್ನಡನೇ, ಬಟ್ ಕನ್ನಡದ್ದು ಸ್ಲ್ಯಾಂಗ್ ಚೇಂಜ್ ಆತ ಹೊತ್ತು.
ಹಾ. ಹ್ಮ್ ಹ್ಮ್
ಸೊ ಆ ಸ್ಲ್ಯಾಂಗ್ ಅನ್ನ ಈಗ ಕಾಣಿ, ನಾರ್ತ್ ಕರ್ನಾಟಕದ ಒಂದು ಸ್ಲ್ಯಾಂಗ್, ಸೌತ್ ಕರ್ನಾಟಕದ ಒಂದು ಸ್ಲ್ಯಾಂಗ್.
ಹ್ಮ್.
ನೀವು ಹುಬ್ಳಿ ಹುಬ್ಳಿ ಧಾರವಾಡ ಬೆಳಗಾಂ ಬಿಟ್ಟು ಈಚೆಗೆ ಒಂಚೂರು ಚಿತ್ರದುರ್ಗ ತುಮಕೂರು ಬದಿಗೆ ಬಂದ್ರೆ ಅಲ್ಲಿ ಬೇರೆ ಇತ್ತು, ಮಂಡ್ಯ ಬದಿಗೆ ಹೊರ ಬೇರೆ ಇತ್ತು, ಮೈಸೂರಿಗೆ ಹೊರ ಬೇರೆ ಇತ್ತು. ಸೊ ಹಂಗೆ ಎಲ್ಲ ಬದಿಯಾಗೂ ಅವ್ರವ್ರದ್ದೇ ಆದ ಒಂದು ಶೈಲಿ ಇತ್ತು. ಆ ಶೈಲಿನ ಉಳಿಸ್ಕಣಕ್, ಇಲ್ಲ ಅಂದ್ರೆ ಅಳಸಿ ಹೊತ್ತು.
ಅಳಸಿ.
ಸೊ ಅಟ್ಲೀಸ್ಟ್ ಉಳಿಸ್ಕಣಿ, ನೀವು ನೀವೇ ಉಳಿಸ್ಕಣಿ ಸಾಕು.